ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ನುಸುಳುಕೋರರು, ಹೆಚ್ಚು ಮಕ್ಕಳನ್ನು ಹೆರುವವರು, ಹಿಂದೂಗಳ ಆಸ್ತಿ ಬಂಗಾರ ಕೋಣಗಳನ್ನೂ ಕಸೆಯುವವರು ಎಂದೆಲ್ಲ ಮುಸ್ಲಿಮರನ್ನು ಹೀಯಾಳಿಸಿದರು, ಅವಮಾನಿಸಿದರು. ಇಂತಹ ನರೇಂದ್ರ modi ಈಗ ಯಾವ ಮುಖ ಇಟ್ಟುಕೊಂಡು ಮುಸ್ಲಿಮರ ಮತಯಾಚನೆಗೆ ಹೊರಟಿದ್ದಾರೆ? ಇಡೀ ದೇಶದಲ್ಲಿ ಎಲ್ಲಿಯೂ ಮುಸ್ಲಿಮರಿಗೆ ಒಂದೇ ಒಂದು ಟಿಕೆಟ್ ನೀಡದ modi ಮತ್ತು bjp, ತಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಇರುವ ಎಲ್ಲಿಯೂ ಮುಸ್ಲಿಮರಿಗೆ ಸಚಿವರನ್ನಾಗಿಸಿದ bjp ಮತ್ತು modi ಈಗ ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಮರ ಮತಯಾಚನೆಗೆ ಹೊರಟಿದ್ದಾರೆ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದು ಇದೆಯಾ? ನಮಗೆ ಮುಸ್ಲಿಮರ ಮತ ಬೇಡ ಎಂದ ಅನಂತಕುಮಾರ್ ಹೆಗಡೆ, ಬಸವರಾಜ ಪಾಟೀಲ್ ಯತ್ನಾಳ್, ಸಾಕ್ಷಿ ಮಹಾರಾಜರಂಥ ಹಲವು bjp ಯ ನಾಯಕರನ್ನು ನಾವು ಈ ದೇಶದಲ್ಲಿ ಕಂಡಿದ್ದೇವೆ. ಇಂತಹ ನಾಯಕರನ್ನು ಹೊಂದಿರುವ ಆ ಪಕ್ಷ ಈಗ ಕಾಶ್ಮೀರದಲ್ಲಿ ನಮಗೆ ಮತ ಕೊಡಿ ಎಂದು ಅಂಗಲಾಚುತ್ತಾ ಸಾಗಿದೆ. ಮುಸ್ಲಿಮರ ಮತಗಳನ್ನು ಸೆಳೆಯಲು, ಕೇಳಲು ಮತಗಳನ್ನು ಕೇಳಲು ಮುಸ್ಲಿಂ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸ್ತಾ ಇದೆ. ಜಮ್ಮು ಕಾಶ್ಮೀರದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಮೂರು ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. bjp ನಲವತ್ನಾಲ್ಕು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ನಿನ್ನೆ ಘೋಷಿಸಿತ್ತು. ಆ ಬಳಿಕ ಮೊದಲ ಪಟ್ಟಿಯನ್ನು ಡಿಲೀಟ್ ಮಾಡಿ ಕೇವಲ ಹದಿನಾರು ಅಭ್ಯರ್ಥಿಗಳ ಪಟ್ಟಿಯನ್ನು ಮತ್ತೊಮ್ಮೆ ಬಿಡುಗಡೆ ಮಾಡಿತು. ಅದಕ್ಕೆ ಕಾರಣ ಏನೇ ಇರಬಹುದು, ಮೊದಲ ನಲವತ್ನಾಲ್ಕು ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಹದಿನಾಲ್ಕು ಮುಸ್ಲಿಂ ಅಭ್ಯರ್ಥಿಗಳ ಹೆಸರುಗಳು ಇದ್ದುವು. ಅಂದರೆ ಪ್ರತಿ ಮೂರು ಅಭ್ಯರ್ಥಿಗಳಲ್ಲಿ ಓರ್ವ ಮುಸ್ಲಿಂ ಎಂಬುದು ಗಮನಾರ್ಹ ಸಂಗತಿ. ಮುಸ್ಲಿಮರು bjp ಗೆ ಮತ ಕೊಟ್ಟರೆ ಮಾತ್ರ ದೇಶಪ್ರೇಮಿಗಳು ಎನ್ನುವ bjp ಈಗ ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟು ಮುಸ್ಲಿಮರ ಮತಯಾಚನೆ ಮಾಡಿ ಮುಸ್ಲಿಮರ ದೇಶಪ್ರೇಮವನ್ನು ಹೊರಗೆ ಹಚ್ಚಲು ಹೊರಟಂತೆ ಕಾಣ್ತಾ ಇದೆ. ಮುಸಲ್ಮಾನರ ಹೆಸರು ಬರುತ್ತಿದ್ದಂತೆ ಅವರ ಮನೆಯತ್ತ ಬುಲ್ಡೋಜರ್ ಓಡಿಸುವ bjp ಈಗ ಜಮ್ಮು ಕಾಶ್ಮೀರದಲ್ಲಿ ಮತಯಾಚನೆಗಾಗಿ ಮುಸ್ಲಿಮರ ಮನೆಗೆ ಹೋಗಿ ಕೈ ಮುಗಿಯುವುದು ಮಾತ್ರವಲ್ಲ, ಅವರಿಗೆ ಟಿಕೆಟ್ ಕೊಟ್ಟು ಮನವೊಲಿಸುವ ಪ್ರಯತ್ನ ಮಾಡ್ತಾ ಇದೆ. ಮುಸ್ಲಿಮರ ವಿರುದ್ಧ ದ್ವೇಷ, ಅಸೂಯೆ, ಅಸಮಾಧಾನ, ಆಕ್ರೋಶದ ಅಭಿಯಾನಗಳನ್ನೇ ನಡೆಸಿಕೊಂಡು ಬಂದ modi ಮತ್ತು bjp ಯವರು ಜಮ್ಮು ಕಾಶ್ಮೀರಕ್ಕೆ ತಲುಪ್ತಾ ಇದ್ದಂತೆ ಅದು ಹಾಗಲ್ಲ, ಹೀಗೆ ಎಂಬಂತಹ ಸ್ಥಿತಿಗೆ ಬಂದುಬಿಡ್ತಾರೆ. ಇವರನ್ನ ಕಣ್ಣಲ್ಲಿ, ಅಂದರೆ ಇವರ ಕಣ್ಣಲ್ಲಿ ನೀರು ಬತ್ತಿದೆ ಅಂತ ಈಗ ಹೇಳದೇ ಇರಲಿಕ್ಕಾಗ್ತದೆಯಾ? ಅದು ಹೋಗಲಿ, modi ಮತ್ತು ಅಮಿತ್ ಶಾ bjpಯಲ್ಲಿ ಈಗ ಹಿಂದಿನ ಪ್ರಭಾವ ಹೊಂದಿಲ್ಲ ಅಂತ ಈಗ ಅವರು ಬಿಡುಗಡೆ ಮಾಡ್ತಾ ಇರುವ ಪಟ್ಟಿ ಸ್ಪಷ್ಟಪಡಿಸ್ತಾ ಇದೆ. ಲೋಕಸಭೆಯಲ್ಲಿ ತಮಗೆ ಬೇಕಾದ ಮಸೂದೆಯನ್ನು ಚರ್ಚೆ ಇಲ್ಲದೆ ಹಾಗೆ ಪಾಸ್ ಮಾಡಿಕೊಳ್ಳುತ್ತಿದ್ದ modi ಮತ್ತು ಅಮಿತ್ ಶಾ ಹಾಗೆ ಚುನಾವಣೆಗಳಲ್ಲಿ ತಮಗೆ ಬೇಕಾದ ಅಭ್ಯರ್ಥಿಗಳನ್ನು ಯಾವ ಚರ್ಚೆಗೂ ಆಸ್ಪದ ಇಲ್ಲದಂತೆ ಪ್ರಕಟಿಸ್ತಾ ಇದ್ರು. ಇದೇ ಮೊದಲ ಬಾರಿಗೆ ಜಮ್ಮು ಕಾಶ್ಮೀರದಲ್ಲಿ ಅವರಿಗೆ ಬೆವರು ಬರುವಂತೆ ಮಾಡಲಾಗಿದೆ.
ಇನ್ನು ಯಾಕೆ ಮುಸ್ಲಿಮರು ಎನ್ನುವಂಥ ಪ್ರಶ್ನೆ ಬರ್ತದೆ, ಅಂದರೆ ನೋಡ್ಕೊಂಡು ಹೋಗೋಣ. ಮಧ್ಯಪ್ರದೇಶದ ಛತ್ರಪುರದಲ್ಲಿ ಈ ವಾರ ಹಾಜಿ ಶಹಜಾದ್ ಅಲಿ ಮತ್ತು ಅವರ ಸಹೋದರ congress ನ ನಾಯಕ ಹರ್ಷದ್ ಆಜಾದ್ ಅಲಿ ಅವರ ಇಪ್ಪತ್ತ್ಮೂರು ಸಾವಿರ ಚದರಡಿಯಷ್ಟು ವಿಶಾಲ ಬಂಗಲೆಯನ್ನು ಬುಲ್ಡೋಜರ್ನಲ್ಲಿ ಕೇವಲ ಆರು ಗಂಟೆಯಲ್ಲಿ ಕೆಡವಿದರು. ಇದು ಮುಸಲ್ಮಾನರ ವಿರುದ್ಧದ bjp ಯ ನಡೆಯ ತಾಜಾ ದೃಷ್ಟಾಂತವಾಗಿದೆ. ಛತ್ರಪುರದಲ್ಲಿ ನಡೆದ ಈ ಘಟನೆ ಹೊಸದೇನೂ ಅಲ್ಲ, ಮೊದಲನೆಯದೂ ಅಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಲಹಾಬಾದ್ನಲ್ಲಿ ಇಂತಹದ್ದೇ ಬುಲ್ಡೋಜರ್ಗಳು ಪರ್ವೀನ್ ಫಾತಿಮಾ ಎಂಬವರ ಮನೆಯ ಮೇಲೆ ದಾಳಿ ನಡೆಸಿದ್ದವು. ಅವರ ಪುತ್ರಿ Afreen Fatima J N U ವಿದ್ಯಾರ್ಥಿಯಾಗಿದ್ದು, ಅವರ ತಂದೆ ಜಾವೇದ್ ಅಹ್ಮದ್ ಯಾವುದೋ ಒಂದು ಪ್ರಕರಣದಲ್ಲಿ ಆರೋಪಿಯಾಗಿದ್ದರು. ಈ ಬುಲ್ಡೋಜರ್ ಶಿಕ್ಷೆಯ ಸಿದ್ಧಾಂತವನ್ನು ಒಪ್ಪಿಕೊಳ್ಳುವುದೇ ಆದರೆ ಏನು, ಆ ಮನೆಯಲ್ಲಿ ಕೇವಲ ಆರೋಪಿ ಮಾತ್ರ ಇರೋದಾ? ಅವರ ಮಕ್ಕಳು, ಅವರ ಸಂಬಂಧಿಕರು, ಅವರ ಪತ್ನಿ ಯಾರೂ ಇರೋದಿಲ್ವಾ? modi ಆಡಳಿತದ ಸಿದ್ಧಾಂತ ಹೇಳ್ತಾ ಇರೋದೇನು? ಒಂದು ವೇಳೆ ಆರೋಪಿ ಮುಸ್ಲಿಮರಾಗಿದ್ದರೆ ಅವರ ಕುಟುಂಬದ ಎಲ್ಲರಿಗೂ ಶಿಕ್ಷೆ. ಅವನು ಆರೋಪಿ ಮಾತ್ರವೇ ಆಗಿದ್ದು ಅಪರಾಧಿ ಅಲ್ಲ ಅಂತ ನಾವು ನೆನಪಿಟ್ಕೊಳ್ಬೇಕು. ಈ ವಿಷಯ ಇನ್ನೂ ಕೋರ್ಟಿಗೆ ತಲುಪಿರುವುದಿಲ್ಲ, ಆಗಲೇ ಬುಲ್ಡೋಜರ್ ಅವನ ಮನೆಗೆ ಹೋಗಿರ್ತದೆ. ಕಳೆದ ಹತ್ತು ವರ್ಷಗಳಲ್ಲಿ ಇಂತಹ ಅದೆಷ್ಟು ಬುಲ್ಡೋಜರ್ ದಾಳಿಗಳನ್ನು ನಾವು ಹೆಸರಿಸಬಹುದು. ಪ್ರಧಾನಿ modi ಇದರ ಬಗ್ಗೆ ಒಮ್ಮೆಯಾದರೂ ಏನಾದರೂ ಹೇಳಿದ್ದಿದೆಯಾ? ಇಲ್ಲ. ಇಂತಹ modi ಈಗ ಮುಸ್ಲಿಮರ ಮತಬೇಟೆಗೆ ಹೊರಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಹರಿಯಾಣದ ಗುರುಗ್ರಾಮ್ ಮತ್ತು ನೂಹನಲ್ಲಿ ನಡೆದ ಘಟನೆಯನ್ನು ನೆನಪು ಮಾಡಿಕೊಳ್ಳಿ. ಮೂವತ್ತೊಂದು ಜುಲೈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದವರು ಅನುಮತಿ ರಹಿತ ಶೋಭಾಯಾತ್ರೆಯನ್ನು ನಡೆಸಿದರು. ಅಲ್ಲಿ ಹಿಂಸಾಚಾರ ಆಯಿತು. ಈ ಹಿಂಸೆಯಲ್ಲಿ ಇಬ್ಬರು ಹೋಂಗಾರ್ಡ್, ಓರ್ವ ಮೌಲ್ವಿ ಸಹಿತ ಆರು ಮಂದಿ ಸಾವನ್ನಪ್ಪಿದ್ದರು. ಹರಿಯಾಣದ ಆಗಿನ ಗೃಹ ಮಂತ್ರಿ ಅನಿಲ್ ವೆಜ್ ಒಂದು ಹೇಳಿಕೆಯನ್ನು ನೀಡಿದರು, ನಾವು ಇನ್ನೂರು ಮಂದಿಯನ್ನು ಬಂಧಿಸಿದ್ದೇವೆ ಅಂತ. ಆಗಲೇ ಅವ್ರು ಹೇಳಿದ್ದು, ಇಲ್ಲಿ ದೋಷಿಗಳಿಗೆ ಬುಲ್ಡೋಜರ್ ಶಿಕ್ಷೆ ಕಾದಿದೆ ಅಂತ. ಇದರ ಎರಡು ದಿನಗಳ ಬಳಿಕ ನೂಹ ಪ್ರದೇಶದಲ್ಲಿ ಅತಿಕ್ರಮಣದ ನೆಪದಲ್ಲಿ ಅಲ್ಲಿಯ ನಿವಾಸಿಗಳ ಮನೆಗಳನ್ನು ಧ್ವಂಸ ಮಾಡಲಾಗಿತ್ತು. ಇದೇ ದಂಗೆಯಲ್ಲಿ ಭಾಗಿಯಾಗಿದ್ದ ಮುಸ್ಲಿಮೇತರರ ಯಾವುದೇ ಮನೆಗಳತ್ತವೂ ಅವರ ಬುಲ್ಡೋಜರ್ ಹೋಗಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ news ಲಾಂಡ್ರಿ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ನೇತೃತ್ವದಲ್ಲಿ ಅವರ ಸರ್ಕಾರ ಎರಡು ವರ್ಷಗಳಲ್ಲಿ ನಡೆಸಿದ ಬುಲ್ಡೋಜರ್ ನ್ಯಾಯದ ವರದಿಯೊಂದನ್ನು ಪ್ರಕಟಿಸಿತ್ತು. ಅದರಲ್ಲಿ ಮುನ್ನೂರ ಮೂವತ್ತೆರಡು ಮನೆಗಳನ್ನು ಬುಲ್ಡೋಜರ್ನಿಂದ ಧ್ವಂಸ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಯಾರೂ ಕೂಡ ಸಾಮೂಹಿಕ ಅಪರಾಧಗಳಲ್ಲಿ ಭಾಗವಹಿಸಿದವರು ಆಗಿರಲಿಲ್ಲ. ಅವರು ಬಡವರು, ಒಪ್ಪತ್ತಿನ ಊಟಕ್ಕೆ ಪರದಾಡುವವರು, ತಮ್ಮ ಜೀವನದ ನಿರ್ವಹಣೆಗೆ ಕಷ್ಟಪಡುವವರೇ ಆಗಿದ್ದರು. ಧ್ವಂಸ ಮಾಡಲಾದ ಮುನ್ನೂರ ಮೂವತ್ತೆರಡು ಮನೆಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ಮನೆಗಳು ಮುಸ್ಲಿಮರದಾಗಿದ್ದವು. ಅದರಲ್ಲಿ ತೊಂಬತ್ತೆರಡು ಮನೆಗಳನ್ನು ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಒಂದೇ ತಿಂಗಳಲ್ಲಿ ಧ್ವಂಸಗೊಳಿಸಲಾಗಿತ್ತು. ಇನ್ನು ಅಸ್ಸಾಂನತ್ತ ಬರೋದಾದರೆ, ಮುಸ್ಲಿಂ ಆಡಳಿತ ಇದೆ ಎಂಬ ಕಾರಣಕ್ಕೆ ಆ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳಿಗೆ ಆಸ್ಸಾಂನಲ್ಲಿ ಕೆಲಸ ಕೊಡಲಾಗಲ್ಲ ಎಂದು ಆಸ್ಸಾಮಿನ ಮುಖ್ಯಮಂತ್ರಿ ಬಹಿರಂಗವಾಗಿಯೇ ಹೇಳುತ್ತಾರೆ. ಸರಣಿ ರೂಪದಲ್ಲಿ ಮಸೀದಿ ಮದ್ರಸಗಳನ್ನು ಇವರು ಧ್ವಂಸ ಮಾಡುತ್ತಾರೆ. ಇಲ್ಲಿ ನಮ್ಮ karnataka ದಲ್ಲಿ ಮುಸ್ಲಿಮರ ಮೇಲೆ ದಾಳಿ ನಡೆದರೆ ಅದು ಕ್ರಿಯೆಗೆ ಪ್ರತಿಕ್ರಿಯೆ ಎನ್ನುವ ದ್ರಾಷ್ಟ್ಯವನ್ನು ಆಗಿನ ಮುಖ್ಯಮಂತ್ರಿ ಬೊಮ್ಮಾಯಿ ಹೇಳಿದರು. ಇದ್ಯಾವುದನ್ನೂ ತಡೆಯದ, ಪ್ರಕಟಿಸದ, ಪ್ರಶ್ನಿಸದ modi ಇವತ್ತು ಮುಸ್ಲಿಮರ ಮತ ಕೇಳಲು ಯಾವ ಮುಖ ಹೊತ್ಕೊಂಡು ಹೋಗ್ತಾ ಇದ್ದಾರೆ? modi ಆಡಳಿತಾವಧಿಯಲ್ಲಿ ಈ ದೇಶದಲ್ಲಿ ನಡೆದ ಬುಲ್ಡೋಜರ್ ನ್ಯಾಯದ ವರದಿ ಮತ್ತು ಚರ್ಚೆ ಭಾರತದಲ್ಲಿ ಮಾತ್ರ ಅಲ್ಲ, ಅಮೆರಿಕ, ಯುರೋಪ್ಗಳಲ್ಲೂ ನಡೀತಾ ಇದೆ. ಇದನ್ನೆಲ್ಲ ಯಾಕೆ ನೆನಪಿಸ್ತಾ ಇದ್ದೇನೆ ಅಂದರೆ ಮುಸ್ಲಿಂ ದ್ವೇಷದ ಅವರ ಕಥೆಯನ್ನು ಹೇಳಲಿಕ್ಕೆ. ಈಗ ಜಮ್ಮು ಕಾಶ್ಮೀರದ ಚುನಾವಣೆ ಬರುವಾಗ ಈ modi ಆ ದ್ವೇಷವನ್ನು ಯಾವ ವಾಷಿಂಗ್ ಮಷಿನ್ನಲ್ಲಿ ತೊಳೆದುಕೊಂಡು ಬಂದಿದ್ದಾರೆ? ಹೋಗಲಿ, ಅದಕ್ಕಾಗಿ ಅವರು ಒಮ್ಮೆಯಾದರೂ ಪಶ್ಚಾತ್ತಾಪ ಪಟ್ಟಿದ್ದಾರೆಯೇ? ದುಃಖದ ಮಾತುಗಳನ್ನಾದರೂ ಆಡಿದ್ದಾರೆಯೇ? ನೆನಪಿಸಿಕೊಳ್ಳಿ, ಗುಜರಾತ್ ಹತ್ಯಾಕಾಂಡವನ್ನು ಇದೇ modi ಗಾಡಿಯ ಅಡಿಯಲ್ಲಿ ಸಿಲುಕಿದ ನಾಯಿ ಮರಿಗೆ ಹೋಲಿಸಿದ್ರು. ಇಂತಹ modi ಈಗ ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಮರ ಮತ ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ. ನಾಚಿಕೆ ಆಗೋದಿಲ್ವ ಇವರಿಗೆ? ಇದೇ ಆಗಸ್ಟ್ ಇಪ್ಪತ್ತೈದರಂದು ದೆಹಲಿಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಜೆ ಪಿ ನಡ್ಡಾ ಆದಿಯಾಗಿ bjp ಯ ರಾಷ್ಟ್ರೀಯ ನಾಯಕರೆಲ್ಲರೂ ಭಾಗವಹಿಸಿದರು. ಇದೇ ಸಭೆಯಲ್ಲಿ ಜಮ್ಮು ಕಾಶ್ಮೀರಕ್ಕಾಗಿ ಮುಸ್ಲಿಂ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವ ನಿರ್ಧಾರವನ್ನು ಕೈಗೊಳ್ಳಲಾಯಿತು. bjp ಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮುಸ್ಲಿಮರನ್ನು ಹುಡುಕಿಕೊಂಡು ಹೋಗಿ ಟಿಕೆಟ್ ಹಂಚುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಯಿತು. ಈಗ ಬಂದ ಮಾಹಿತಿ ಪ್ರಕಾರ ಜಮ್ಮು ಕಾಶ್ಮೀರದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ bjp ಕೇವಲ ಅರವತ್ತು ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸುವ ಸಾಧ್ಯತೆ ಇದೆ. ಅಂದರೆ ಮೂವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ bjp ಗೆ ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ. ಅಷ್ಟು ಹೀನಾಯ ಸ್ಥಿತಿಯಲ್ಲಿ ಅದು ಇದೆ. bjp ಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಅಲ್ಲಿ ಯಾವ ಪಕ್ಷವೂ ಇಲ್ಲ. ಅದಕ್ಕಾಗಿ ಮೂವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ bjp ಯವರು ಪಕ್ಷೇತರರಿಗೆ ಬೆಂಬಲಿಸ್ತಾ ಇದ್ದಾರೆ. ನಾನು ಮುಸ್ಲಿಮರ ದ್ವೇಷವನ್ನು ಬಿಟ್ಬಿಟ್ಟಿದ್ದೇನೆ, ನಾನು ಮುಸ್ಲಿಮರಿಗೆ ಸಮಾನ ನಾಗರಿಕರಂತೆ ಪರಿಗಣಿಸ್ತೇನೆ ಹೀಗಂತ ನರೇಂದ್ರ modi ಬೆಂಕಿಯ ಮಧ್ಯದಲ್ಲಿ ನಿಂತ್ಕೊಂಡು ಹೇಳಿದರೂ ಅದನ್ನೀಗ ಯಾರೂ ನಂಬುವ ಸ್ಥಿತಿ ಇಲ್ಲ. ಬುಲ್ಡೋಜರ್ ಜನತಾ ಪಾರ್ಟಿಯನ್ನು ಮುಸ್ಲಿಮರಂತೂ ನಂಬೋದಿಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದುಹಾಕುವ ಮೂಲಕ ಜಮ್ಮು ಕಾಶ್ಮೀರವನ್ನು ಸ್ವರ್ಗವನ್ನಾಗಿ ಮಾಡಿದ್ದೇವೆ ಹೀಗಂತ bjp ಯವರು ಹೇಳ್ತಾ ಇದ್ದಾರೆ. ಇದನ್ನೇ ಅವರ ಗೋಧಿ ಮೀಡಿಯಾ ಪ್ರಚಾರ ಮಾಡ್ತಾ ಇದೆ. ಹೀಗಿರುವಾಗ ಈಗ ನಡೆಯುತ್ತಿರುವ ಈ ಚುನಾವಣೆ bjp ಯ ಪಾಲಿಗೆ ಏನಾಗಲಿದೆ? ನಿಮ್ಮ ದೃಷ್ಟಿಕೋನ ಏನು? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.